ಆಮೇಲೆ ಮೋಸ್ಟ್ ಡಿಸಿಪ್ಲಿನ್ಡ್ ಆರ್ಟಿಸ್ಟ್. ನಾನು ಬೇಕಾದಷ್ಟು ಜನ ಹತ್ರ ದಿಲೀಪ್ ಕುಮಾರಿಂದ ಹಿಡಿದು ಹೇಮಮಾಲಿನಿ, ರೇಖಾ, ತಮಿಳಲ್ಲಿ, ತೆಲುಗಿನಲ್ಲಿ ನಾಗಾರ್ಜುನ, ಕೃಷ್ಣ, ಇವ್ರ ಹತ್ರ ಎಲ್ಲ ಕೆಲಸ ಮಾಡಿದ್ದೀನಿ. ಬಟ್ ವಿಷ್ಣು ವೆರಿ ಡಿಸಿಪ್ಲಿನ್. ಒಂದ್ಸರಿ ಕತೆ ಕೇಳಿಬಿಟ್ರೆ ಸೆಟ್ಟಲ್ಲಿ ಯಾವುದೇ ಥರದ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಅವನ ಪಾಡಿಗೆ ಅವನು ಇನ್ನೂ ಸೀನ್ನ ಹೇಗೆ ಇಂಪ್ರೂವ್ ಮಾಡಬೇಕು, ಏನು ಆ್ಯಕ್ಟಿಂಗಲ್ಲಿ ಇನ್ನೇನು ಕೊಡಬೇಕು ಅಂತ ಕೇಳ್ತಿದ್ದೆ ವಿನ, ಇದು ಚೆನ್ನಾಗಿಲ್ಲ, ನಾನು ಮಾಡೋದಿಲ್ಲ, ಶೂಟಿಂಗ್ ನಿಲ್ಲಿಸ್ಬಿಡೋದು, ಆ ಥರದ್ದೆಲ್ಲ ಯಾವುದೇ ಒಂದು ಕಂಪ್ಲೇಂಟ್ ಎಲ್ಲೂ ಬಂದಿಲ್ಲ. ಆಮೇಲೆ ಒಂದು ಸೀನ್ ಅಂತ ಹೇಳಿದ್ರೆ ರಾತ್ರಿ ಹಗಲು ನಾನು ಮುತ್ತಿನಾರದಲ್ಲಿ 3-3 ಗಂಟೆ, 2-2 ಗಂಟೆ, ಯಾಕಂದರೆ ನಾವಿಬ್ಬರು ಎಲ್ಲೋದ್ರೂ ಅಕ್ಕಪಕ್ಕ ರೂಮಲ್ಲೇ ಇರ್ತಿದ್ವಿ. ನಮಗೆ ಒಂದು ರೂಮು ಹಾಕಿದ್ರೆ ಇಲ್ಲಿ ನಂದೇ ಎಲ್ಲ, ನಾನೇ ಪ್ರೊಡ್ಯೂಸರು, ಪಕ್ಕದಲ್ಲೇ ಅವ್ನು ಇರ್ಬೇಕು, ಅವ್ನ ಕಂಡೀಷನನ್ನು ನೀನು ಎಲ್ಲಿರ್ತೀಯ ಅಲ್ಲೇ ಪಕ್ಕದಲ್ಲಿರಬೇಕು ಅಂತ. ಸೊ ಹೀಗೆ ಕೆಲವು ಸೀನ್ಗಳನ್ನ ಆ್ಯಕ್ಟ್ ಮಾಡಿ ತೋರಿಸೋನು ರೂಮಲ್ಲಿ ನನಗೆ ರಾತ್ರಿ, ಏ ಇದು ಸರಿ ಇದೆಯಾ ನೋಡು ಅಂತ. ಕೆಲವು ಸರಿ ಇದ್ದಿದ್ದನ್ನು ತಿದ್ದಿದ್ದನ್ನ ಅದನ್ನು ಅವನು ಮನಸ್ಸಿಗೆ ತಗೋತಾ ಇರಲಿಲ್ಲ, ಈಗೋ ಇರಲಿಲ್ಲ ವಿಷ್ಣು ಹತ್ರ. ನಾನು ಮಾಡಿದ್ರೆ ಇವನೇನೋ ತಿದ್ದು ಬಿಡ್ತಾನಲ್ಲ ಅನ್ನೋ ಈಗ ಯಾವುದೇ ಡೈರೆಕ್ಟರ್ಗೂ ಆ ಥರ ಇರಲಿಲ್ಲ. ಅಷ್ಟಿಲ್ಲದೇನೆ ಅವನು ಅಷ್ಟು ಪಿಕ್ಚರ್ಗಳು ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ವರ್ಷಕ್ಕೆ 4-5 ಪಿಕ್ಚರ್ ಅಂದರೆ 4 ಥರ ಪ್ರೊಡ್ಯೂಸರ್ಗಳು, 4 ಥರ ಡೈರೆಕ್ಟರ್ಗಳ ಜೊತೆಗೆ ಸಾಗಬೇಕು. ಅದನ್ನು ವಿಷ್ಣು ಯಾವಾಗಲೂ ಕರ್ತವ್ಯಕ್ಕೆ ತುಂಬ ರೆಸ್ಪೆಕ್ಟ್ ಕೊಟ್ಟು ಒಂದು ಆ ಡೆಡಿಕೇಶನ್ನು, ಡಿಸಿಪ್ಲಿನು ಇದು ವಿಷ್ಣು ಹತ್ರ ತುಂಬ ಇತ್ತು. ಏಕೆಂದರೆ ಅವ್ರ ತಾಯಿ ಸತ್ತಾಗ ನಂದೇ ಶೂಟಿಂಗ್ ನಡೀತಾ ಇತ್ತು. ಆವಾಗ ನಾನು ಶೂಟಿಂಗ್ ನಿಲ್ಲಿಸಿದಾಗ, ಇಲ್ಲ ನಾಳೆ ಶೂಟಿಂಗ್ ಹಾಕೋ ಆಯ್ತಲ್ಲ, ಇನ್ನೇನು ಶೂಟಿಂಗ್ ಎಲ್ಲ ಆರ್ಟಿಸ್ಟ್ ಇದ್ದಾರೆ, ಅದು ಇನ್ನು ನಾವು ಅದನ್ನು ನಿಲ್ಲಿಸೋದು ಬೇಡ ಅಂತ. ಹಾಗೆ ಒಂದು ದೊಡ್ಡ ಹೃದಯ, ಅದು ನಾವು ಗೊತ್ತಿರೋರಿಗೆ ಗೊತ್ತು ವಿಷ್ಣು ಏನು ಅಂತ. ಪಾಪ ಕೆಲವರೆಲ್ಲ ಅದನ್ನು ಬೇರೆ ರೂಪದಲ್ಲಿ ನೋಡಿ ವಿಷ್ಣು ಬಗ್ಗೆ ಹೇಳಿ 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 ಅವನೊಂಥರ ದುರಂತ ನಾಯಕ ಮಾಡಿಬಿಟ್ರು. ಯಾಕೆಂದರೆ ಅವ್ನು ನನ್ನ ಪಿಕ್ಚರ್ನಲ್ಲಿ ದುರಂತ ನಾಯಕ, ನನ್ನ ಕರ್ಣದಲ್ಲಿ ನಾಯಕ ಆಗಿ ದುರಂತ ನಾಯಕ ಆಗಿ ಅವನಿಗೆ ದುರಂತನೇ ಎಲ್ಲೋದ್ರು ಪಾಪ ಇವನಿಗೆ ಅಹಂಕಾರ ಜಾಸ್ತಿ, ಇವನಿಗೆ ಅದು ಜಾಸ್ತಿ ಅಂತೆಲ್ಲ ಕೆಲವರೆಲ್ಲ ಹೇಳ್ತಾಯಿದ್ರು. ಅದೆಲ್ಲ ಯಾವುದೂ ಸತ್ಯ ಇಲ್ಲ. ವೆರಿ ಕ್ಲೀನ್, ಒಂದು ಒಳ್ಳೆ ಫ್ಲವರ್ ಥರ ಅವನು. ಎಷ್ಟು ಯಾರನ್ನು ಪ್ರೀತಿಸ್ಬೇಕು ಯಾರನ್ನು ಪ್ರೀತಿಸಬಾರ್ದು ಅಂತ ಅವನಿಗೆ ಗೊತ್ತಿರಬೇಕಿತ್ತು. ಅವನು ಯಾರನ್ನಾದ್ರೂ ಹತ್ರ ತಗೊಂಡ್ರೆ ಅವನ ಹೃದಯದ ಆಳದಲ್ಲೇ ಅವ್ರಿಗೂ ತಗೊಂಡು ಹೋಗ್ಬಿಡ್ತಿದ್ದ. ಗೊತ್ತಾಗಾಯಿತು ಇವ್ರು ಯಾಕೋ ಸರಿ ಇಲ್ಲ ನಮಗೆ ಅಂದರೆ ಅವ್ರನ್ನ ದೂರನೇ ಇಡ್ತಿದ್ದ, ಅವನ ಹತ್ರ ಸೇರಿಸ್ತಾನೆ ಇರಲಿಲ್ಲ.